ತಿರುಪತಿ ದೇವಸ್ಥಾನದ ಆಡಳಿತದಲ್ಲಿ ಇನ್ಮುಂದೆ ಹಿಂದೂಯೇತರರಿಗೆ ಜಾಗವಿಲ್ಲ, ಹೊಸ ಆದೇಶ ಹೊರಡಿಸಿದ TTD. ಕಲಿಯುಗದ ವೈಕುಂಠ, ಹಿಂದೂಗಳ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನಿಗೆ ಭಾರತ ಮಾತ್ರ ಅಲ್ಲ, ವಿದೇಶದಾದ್ಯಂತ ಕೂಡ ಕೋಟ್ಯಂತರ ಭಕ್ತರಿದ್ದಾರೆ. ಆತನ ದರ್ಶನವನ್ನ ಪಡೆಯಲು ದೇಶ ವಿದೇಶಗಳಿಂದ ಪ್ರತಿನಿತ್ಯ ಜನ ಆಗಮಿಸ್ತಾರೆ. ತಿರುಪತಿಗೆ ಭೇಟಿ ಕೊಡುವಂತಹ ಭಕ್ತರಿಗೆ ನೀಡಲಾಗುವಂತಹ ಲಡ್ಡು ಪ್ರಸಾದವನ್ನ ಪ್ರಾಣಿಗಳ ಕೊಬ್ಬನ್ನ ಬಳಸಿ ಮಾಡಲಾಗ್ತಾ ಇದೆ ಎನ್ನುವಂತಹ ಆರೋಪ ಕೂಡ ವಿಶ್ವವ್ಯಾಪಿಯಾಗಿ ಸದ್ದು ಮಾಡಿತ್ತು. ಈ ವಿಚಾರ ರಾಷ್ಟ್ರಮಟ್ಟದಲ್ಲಿ ರಾಜಕೀಯ ಚರ್ಚೆಗೆ ನಾಂದಿ ಹಾಡಿತ್ತು. ಇದೀಗ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ತಿರುಪತಿ ತಿರುಮಲ ದೇವಸ್ಥಾನದ ಆಡಳಿತ ಮಂಡಳಿಯು ಮಹತ್ವದ ನಿರ್ಣಯವೊಂದನ್ನ ಕೈಗೊಂಡಿದ್ದು, ಈ ಸಂಬಂಧ ನಿರ್ಣಯವನ್ನ ಅಂಗೀಕರಿಸಿದೆ. ಲಡ್ಡು ವಿವಾದ ಭುಗಿಲೆದ್ದ ಇದ್ದಂತೆ ಹಿಂದೂ ದೇವಾಲಯಗಳಲ್ಲಿ ಅನ್ಯಧರ್ಮೀಯರಿಗೆ ಕೆಲಸವನ್ನ ನೀಡಬಾರದು, ಒಂದು ವೇಳೆ ಕೆಲಸ ಮಾಡ್ತಾ ಇರುವವರನ್ನ ಕೂಡಲೇ ವಜಾ ಮಾಡಬೇಕೆಂಬ ಆಗ್ರಹ ಕೇಳಿ ಬಂದಿತ್ತು. ಇದೀಗ TTDಯ ನೂತನ ಆಡಳಿತ ಮಂಡಳಿ ಇದಕ್ಕೆ ಸಮ್ಮತಿಯನ್ನ ಸೂಚಿಸಿದ್ದು, TTDಯಲ್ಲಿ ಕೆಲಸ ಮಾಡ್ತಾ ಇರುವ ಹಿಂದೂಯೇತರರನ್ನ ಗುರುತಿಸಿ ಕ್ರಮವನ್ನ ಕೈಗೊಳ್ಳುವುದಾಗಿ ತಿಳಿಸಿದೆ. ಈ ಬಗ್ಗೆ ಮಾತನಾಡಿದ TTDಯ ನೂತನ ಅಧ್ಯಕ್ಷ ಬಿಆರ್ ನಾಯ್ಡು, TTDಯಲ್ಲಿ ಕೆಲಸ ಮಾಡ್ತಾ ಇರುವ ಹಿಂದೂಯೇತರರನ್ನ ಗುರುತಿಸಿ ಆಡಳಿತ ಮಂಡಳಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸುತ್ತೆ. 2018ರ ವರದಿಯ ಪ್ರಕಾರ TTDಯಲ್ಲಿ 44 ಮಂದಿ ಹಿಂದೂಯೇತರ ಕೆಲಸ ಮಾಡ್ತಾ ಇದ್ದು, ಈಗ ಅವರ ಸಂಖ್ಯೆ ಏರಿಕೆಯಾಗಬಹುದು ಅಂತ ಭಾವಿಸ್ತೇನೆ. ಹಲವು ವರ್ಷಗಳಿಂದ ದೇವಸ್ಥಾನದ ಮಂಡಳಿ ಹಾಗೆ ಅದರ ಅಂಗಸಂಸ್ಥೆಗಳಲ್ಲಿ ಹಿಂದೂಗಳಿಗೆ ಮಾತ್ರ ಉದ್ಯೋಗವನ್ನ ನೀಡಬೇಕು ಅಂತ TTD ಕಾಯ್ದೆಯನ್ನ 3 ಬಾರಿ ತಿದ್ದುಪಡಿ ಮಾಡಲಾಗಿದೆ. 1989ರಲ್ಲಿ ಹೊರಡಿಸಲಾದಂತಹ ಸರಕಾರಿ ಆದೇಶವು TTD ಆಡಳಿತದ ಹುದ್ದೆಗಳಿಗೆ ನೇಮಕಾತಿಗಳನ್ನ ಹಿಂದೂಗಳಿಗೆ ಸೀಮಿತಗೊಳಿಸಬೇಕೆಂದು ಆದೇಶಿಸಲಾಗಿದೆ ಎಂದು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.